ಎಲ್ರಿಗೂ ನಮಸ್ಕಾರ ಶಿವಣ್ಣ ಮಾತಾದ ಮೇಲೆ ನಾವೇನು ಮಾತಾಡೋದು ಬೇಡ ಎಲ್ಲ ಮಾತಾಡ್ಬಿಟ್ರು ಅವರು ಎಲ್ಲರ ಬಗ್ಗೆ ಮಾತಾಡಿದ್ರು ಅದ್ಭುತವಾಗಿ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಸ್ ಎ ಆಗಿ ಒಂದು ವರ್ಷ ಆಯ್ತು ಶೂಟಿಂಗ್ ಮುಗಿದು ಯುವಯ ಇನ್ನೂ ನಾನೇ ಕುಂಬ್ಳಿಕೆ ಆಬಿಡೋದಿಲ್ಲ ಇನ್ನೂ ಡೌಟ್ ಏನಾರು ಬೇಕಾ ಏನಾರು ಬೇಕಾ ಅಂತ ಏನು ಕಾನ್ಫಿಡೆಂಟಾಗಿ ಕುಂಬ್ಳಿಕೆ ಹೊಡ್ದು ಯಾವ ಖುಷಿಯಲ್ಲಿ ಕೂತಿದ್ದೀರಾ ನೋಡಿ ಇದು ಪರ್ಫೆಕ್ಷನ್ ಇಷ್ಟಂದರೆ ಎಲ್ಲರೂ ಹೇಳ್ತಾರೆ ಪಿಚ್ಚರ್ ನೋಡಿ ಆಮೇಲೆ ಪಿಚ್ಚರ್ ಮಾಡಬೇಕು ಅಂತ ಇವರು ಪಿಚ್ಚರ್ ನೋಡಿಬಿಟ್ಟಿದ್ದಾರೆ ಆಲ್ರೆಡಿ ಫಿಲಮ್ನೇ ಮಾಡಿಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದ್ದಾರೆ ಅದನ್ನು ನೋಡಿ ಪ್ರೊಡ್ಯೂಸ್ ಮಾಡ್ತೀರ ನೀವೆಂಥ ಕಿಲಾಡಿ ಇರಬೇಕು ಪ್ರತಿ ಸೀನು ಪ್ರತಿ ಶಾರ್ಟು ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇತ್ತು ವರ್ಷ ಇದು ಹಂಗೆ ಬಂದಿದೆಯಾ ಓಕೆ ಪಕ್ಕ ಅಂತ ಅವರು ಅಷ್ಟೇ ಸರ್ ಇದು ಪಕ್ಕ ಇದೆಯಾ ಪಕ್ಕ ಎವ್ರಿಥಿಂಗ್ ಇಷ್ಟು ಆಗಿ ಮೋಸ್ಟ್ಲಿ ಹಾಲಿವುಡ್ಡಲ್ಲಿ ಕೇಳಿದೆ ಈ ಥರ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನು ನೋಡಿದ್ದು ಇದೇ ಫಸ್ಟ್ ಸಿನಿಮಾ ಈ ಥರ ಮಾಡಿರೋ ಸಿನಿಮಾ ನಿಜವಾಳ ನೀವು ಮ್ಯೂಸಿಕ್ ಡೈರೆಕ್ಟ್ರಾಗಿ ಆಲ್ರೆಡಿ ಬಿಡಿ ಎಲ್ಲ ಮುರಿದು ಮುರಿದುಬಿಟ್ಟಿದ್ದೀರಾ ಬಟ್ ಆಗಿ ಈ ಥರ ಎಂಟ್ರಿ ಕೊಟ್ಟಿರೋದಿದೆಯಲ್ಲ ಇನ್ನು ಮುಂದೆ ನಾವು ನಿಮ್ಮ ಕಾಂಪಿಟೇಟ್ರ್ ಥ್ಯಾಂಕ್ ಯು ಥ್ಯಾಂಕ್ ಯು ಆಮೇಲೆ ನಿಮಗೆಲ್ಲ ಗೊತ್ತಿರೋಂಗೆ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟ್ರು ರೈಟ್ರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನು ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೇ ನೋಡಿ ಎಷ್ಟಿದಿದೆ ಎಲ್ಲ ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೇ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಭಾಳ ವಿಭಿನ್ನವಾದ ಅದ್ಭುತವಾದಂಥ ಸ್ಟೋರಿ ಒಳ್ಳೆ ಥಾಟ್ ಇರುವಂಥ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ಗೊತ್ತಾದ ನಾವು ಹೇಳಬಾರ್ದು ಅದನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸತ್ಯ ಅವ್ರು ಮಾತಾಡಾಗಿಲ್ಲ ಇಂಥ ಸಿನಿಮಾಗೆ ನನ್ನ ಕೈಗೆ ಸಿಗಲಿಲ್ಲ ಇಲ್ಲಿ ಸಿಕ್ಕಾಕೊಂಡ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು ಭಾಳ ಏನಂದರೆ ನಾವು ಒಂಥರ ಪಿಕ್ನಿಕ್ ಥರ ಇತ್ತು ಶೂಟಿಂಗ್ ಹೋದರೆ ಫಸ್ಟ್ ಆಫ್ ಆಲ್ ಶಿವಣ್ಣ ಇದ್ದರೆ ಬಿಡಿ ಅದು ಪಿಕ್ನಿಕ್ಕೆ ಅವ್ರು ಎಂಥ ಮೂಡಲ್ಲಿದ್ದರೂ ಜಾಲಿ ಮಾಡಿ ಖುಷಿ ಮಾಡಿ ಯಾಕಂದ್ರೆ ಅವರು ಹಂಗಿರ್ತಾರೆ ಏನಂದರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಏನ ಅದು ಏನು ಹೇಳಬೇಕು ಗೊತ್ತಾಗಲ್ಲ ಆ ಥರ ಸೂಪರ್ ಸ್ಟಾರ್ ಇವರು ಎಂಥವ್ರು ಬಂದರೂ ಕೂಡ ಏನು ಹೇಳಿ ಇಷ್ಟೇ ಇಷ್ಟು ಅಹಂಕಾರ ಇದ್ದರೂ ಅದೆಲ್ಲ ಮುರಿದೋಗಿ ಅವ್ರ ಪಕ್ಕದಲ್ಲಿ ಕುತ್ಕೊಂಡ್ಬಿಡ್ಬೇಕು ಆ ಥರ ಇರ್ತಾರೆ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟು ಸಿನಿಮಾ ಕಡಿದ್ರು ಕೂಡ ಅವ್ರ ಜೊತೆ ಅಂದರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ಮ ನಮ್ಮ ಅದೃಷ್ಟ ಅದು ಅವ್ರ ಜೊತೆ ನಾವು ಕೆರಿಯರ್ ಡೈರೆಕ್ಟ್ರಾಗಿ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡು ಮೂರು ಪಿಕ್ಚರ್ ಮಾಡಿದ್ದೀವಿ ತುಂಬ ಅದ್ಭುತವಾದಂಥ ಇದು ಆದಷ್ಟು ಬೇಗ ಸಿನಿಮಾ ತೋರಿಸಿ ಬೇಗ ಆದಷ್ಟು ಸಿ ಜಿ ಕರೆಕ್ಟಾಗಿ ಬೇಗ ಆದಷ್ಟು ಒಂದು ಆರು ತಿಂಗಳು ವರ್ಷದಲ್ಲಿ ಬೇಗ ಮುಗಿಸಿ ಗುರುವೆ ಒಂದು ವರ್ಷದಲ್ಲಿ ಆಗತ್ತಲ್ಲ ಇನ್ನೂ ಬೇಕಾಗುತ್ತಾ ಇಗಿಂತ ಮುಂಚೆ ಬರ್ತೀರಾ ಇಲ್ಲ ಇಲ್ಲ ಓಕೆ ಎಲ್ಲರಿಗೂ ಥ್ಯಾಂಕ್ ಥ್ಯಾಂಕ್ ಎಲ್ಲ ಪತ್ರಿಕಾ ಮಿದ್ಯೋ ಏನು ಮಿತ್ರರಿಗೆಲ್ಲರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಭಾಳ ಮುಖ್ಯ ಈ ಪಿಕ್ಚರ್ಗೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗ್ಲಿ ಐ ಯು ಆಲ್ ದ ಬೆಸ್ಟ್ ಫಾರ್ಟಿ ಫೈವ್ ನೈನ್ ಸೂಪರ್ ಹಿಟ್ ಆಗಲಿ ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ